ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ 8 ಗಂಟೆಯಿಂದ ಭಾಳ ಹುಮ್ಮಸ್ಸಿನಿಂದ ಶಿಕ್ಷಕರು ಮತದಾನವನ್ನು ಮಾಡ್ತಾ ಇದ್ದಾರೆ. ನಾವು ಸುಮಾರು ಮತದಾರರಿಗೆ ಮನವಿ ಮಾಡಿದಾಗ ಮರ್ತಿಬೇಗೌಡರು ಒಳ್ಳೆ ಅಭ್ಯರ್ಥಿ ಇದ್ದಾರೆ, ಅವರಿಗೆ ಮತವನ್ನು ಕೊಡ್ತೇವೆ, ಅವ್ರಿಗೆ ಗೆಲ್ಲಿಸ್ತೀವಿ ಅನ್ನೋ ಮಾತನ್ನು ಸಹ ಮತದಾರರು ಭಾಳ ಹುಮ್ಮಸ್ಸಿನಿಂದ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ವಿಶ್ವಾಸದಲ್ಲಿದ್ದೇವೆ, ಗೆಲ್ತೀವಿ ಅನ್ನೋ ವಿಶ್ವಾಸ ಸರ್ ಇದೆ ಸರ್.
ಐದನೇ ಬಾರಿ.
ಅವರು ಶಿಕ್ಷಕರಿಗೆ ಉತ್ತಮವಾದಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ 5ನೇ ಬಾರಿ ಗೆಲ್ತಾರೆ ಅಂತ ತುಂಬ ವಿಶ್ವಾಸ ನಮಗೂ ಇದೆ. ಮತ್ತು ಶಿಕ್ಷಕರಿಗೂ ಸಹ ಹುಮ್ಮಸ್ಸದಿಂದ ಮತವನ್ನು ಅವರು ಕೊಡ್ತೇವೆ, ಅವ್ರು ಗೆಲ್ತಾರೆ ಅನ್ನೋಕ್ಕಂಥ ವಿಶ್ವಾಸವನ್ನು ತೋರಿಸ್ತಾ ಇದ್ದಾರೆ ಸರ್.
ಎಷ್ಟು ಜನ
ಶಿಕ್ಷಕರು ಓಟ್ ಹಾಕಕ್ಕೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಸೂಚನೆ ಇರುತ್ತೆ, ಇಲ್ಲ ಅವ್ರು ನಮಗೆ ಹಾಕ್ತಾರೆ ಅಂತೆಲ್ಲ. ಅವ್ರು ಬಂದ್ಮೇಲಾದ್ರೂ ಹಿಂಗೆ ಅಂದಿರ್ತಾರೆ. ಆ ಕಾನ್ಫಿಡೆನ್ಸ್ ಹೇಗೆ ಅನ್ಸುತ್ತೆ?
ಸರ್, ತುಂಬ ಜನ ಈ ಕಡೆಯಿಂದ ಹೋಗ್ಬೇಕಾದ್ರೆ ಅವ್ರಿಗೆ ಮನವಿ ಮಾಡ್ತಾ ಇದ್ವಿ, ನೀವು ಮರ್ತಿಬೇಗೌಡರಿಗೆ ನಂಬರ್ 1 ಮತ ಕೊಡಿ ಅಂತ ಕೇಳ್ತಾ ಇದ್ವಿ. ಅವರು ಸಹ ಸರ್ ಇಲ್ಲ ಮರ್ತಿಬೇಗೌಡರಿಗೆ ಮತ ಕೊಡ್ತೀವಿ. ಕೊನೆಗೆ ಮತ ಹಾಕಿ ಈಚೆ ಬರೋಂಥ ಸಮಯದಲ್ಲಿ ಅವರು ಹಿಂಗನ್ನೋ ಮುಖಾಂತರ ನಮಗೆ ಇನ್ನೂ ಹೆಚ್ಚಿನ ವಿಶ್ವಾಸ ಗಳಿಸ್ಬಿಟ್ಟು ಹೋಗಿದ್ದಾರೆ ಸರ್.
ಹೇಗಿದೆ ಸರ್ ದರ್ಶನ?
ಓಕೆ, ಹಾಗೆ.
ಚೆನ್ನಾಗಿ ಬೆಳಗ್ಗೆ ಹುಮ್ಮಸ್ಸಿಂದ ಬೆಳಗ್ಗೆಯಿಂದ ಒಳ್ಳೆ ರೆಸ್ಪಾನ್ಸ್ ಇದೆ.
8 ಗಂಟೆಯಿಂದ ಆರಂಭ ಆಯ್ತಾ?
8 ಗಂಟೆಯಿಂದ ಶುರುವಾಗಿದ್ದು ಉತ್ತಮವಾದಂಥ, ತಾವು ಒಳಗಡೆ ಹೋಗಿ ನೋಡ್ಬೋದು, ಇನ್ನೂ ಕ್ಯೂ ಇದೆ.